Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಮಗೆ ಇದೇ ಭಾನುವಾರ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನೀವೊಂದು 5 ಭಾನುವಾರಗಳು ಅಥವಾ 9 ಭಾನುವಾರಗಳು ಈ ರೀತಿ ಮಾಡಿಕೊಂಡ್ರೆ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥ ಒಂದು ಶಕ್ತಿದಾಯಕವಾದ ಸುಲಭ ವಿಧಾನದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮಗೆ ಪಂಚಮಿ ತಿಥಿ ಕೂಡ ಕೂಡಿ ಬಂದಿರೋದು, ಹಾಗೆ ಭಾನುವಾರ ಕೂಡ ಇದೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಭಾನುವಾರ ಸಮಯ ಅಂದರೆ ನಾವು ಸೂರ್ಯ ಭಗವಾನನಿಗೆ ಅಂದರೆ ಆದಿತ್ಯವಾರ ಅಂತ ಕರಿತೀವಲ್ವ, ಆದಿತ್ಯನಿಗೆ ಪೂಜೆ ಮಾಡುವಂಥ ಒಂದು ದಿನ. ಎಲ್ರಿಗೂ ಕೂಡ ಪ್ರತ್ಯಕ್ಷ ದೇವರು, ನಮಗೆ ಕಣ್ಣಿಗೆ ಕಾಣಿಸುವ ದೇವರು ಸೂರ್ಯ ಭಗವಾನನು. ಆ ತಂದೆಗೆ ನಾವು ಆರ್ಘ್ಯ ಬಿಡೋದ್ರಿಂದ ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ಕೂಡ ನಾವು ದೂರ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಎಷ್ಟೋ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ತಾ ಇರ್ತೀರ. ಪ್ರತಿನಿತ್ಯ ನಾವು ಈ ರೀತಿ ಆರ್ಘ್ಯ ಬಿಡೋದು ಅಥವಾ ವಾರಕ್ಕೊಮ್ಮೆ ಭಾನುವಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಮದುವೆ ಆಗಿರೋದಿಲ್ಲ ನೋಡಿ, ಅವರು ಈ ಕುಂಕುಮ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ ನೀರಲ್ಲಿ, ಅದನ್ನು ಬಿಡಬಹುದು. ಅಥವಾ ನಿಮಗೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದು ಅದು ಒಂದು ಚೇಂಜ್ ಆಗಬೇಕು ನಮ್ಮ ಮನೆಯಲ್ಲಿ, ಮತ್ತು ನಿಮಗೆ ತುಂಬ ಶುಭ ಕಾರ್ಯಗಳು ಮನೆಯಲ್ಲಿ ನಡಿಬೇಕು, ಖುಷಿಯಾಗಿರಬೇಕು, ಸಂತೋಷವಾಗಿ ನಾವಿರಬೇಕು ಅಂತ ಬಯಸುವಂಥವರು ಸ್ವಲ್ಪ ಅರಿಶಿಣವನ್ನು ಹಾಕ್ಬಿಟ್ಟು ನೀವು ಆರ್ಘ್ಯ ಬಿಡಬಹುದು. ಅಥವಾ ತೀರದ ಸಮಸ್ಯೆಗಳು ಅನ್ನೋದಿದ್ದರೆ ನೀವು ಈ ಕಾಳು ಮೆಣಸು ಅನ್ನೋದು ಬರುತ್ತಲ್ವ, ಅದನ್ನು ಕೂಡ ನೀವು ಒಂದಷ್ಟು ಹಾಕ್ಬಿಟ್ಟು ಒಂದು 5-6 ಹಾಕ್ಬಿಟ್ಟಿದೆ ನೀವು ಆ ನೀರಲ್ಲೇ ಹಾಕಿಬಿಟ್ಟು ಸೂರ್ಯ ಭಗವಾನನಿಗೆ ಬಿಡಬಹುದು. ಅಂದರೆ ಒಂದೊಂದು ವಸ್ತು ಕೂಡ ಒಂದೊಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಾವು ಹಾಕುವಂಥದ್ದು. ಎಲ್ಲ ವಸ್ತುಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಇದನ್ನು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಹಾಗೆ ನೋಡಿ, ಲವಂಗದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಲವಂಗ ಅನ್ನೋದು ನಮ್ಮ ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಏನೇ ಒಂದು ದೃಷ್ಟಿಯಾಗಿದ್ದರೂ ಕೂಡ ನಮಗೆ ದೃಷ್ಟಿಯಾಗಿದೆ ಅಂತ ನಮಗೆ ಗೊತ್ತಾಗೋದು ಯಾವ ಥರ, ಒಂದು ನಾವೆಲ್ಲಾದರೂ ಹೋಗಿ ಬಂದರೆ ಅಥವಾ ಮನೆಯಲ್ಲೇ ಇದ್ದರೂ ಕೂಡ ಸ್ವಲ್ಪ ಕೆಲಸ ಮಾಡಿದ್ರೂ ಕೂಡ ಒಂಥರ ಆಯಾಸ ಆಗುವಂಥದ್ದು, ಅಥವಾ ಯಾರು ಏನೇ ಹೇಳಿದ್ರು ಕೂಡ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಈ ಥರ ಸಮಸ್ಯೆಗಳು ಹಲವಾರು ರೀತಿಯಲ್ಲಿ ಕಾಡ್ತಾ ಇದ್ದರೆ ನಮ್ಮ ಮನೆಯಲ್ಲಿ ಕಠಿಣ ಸಮಸ್ಯೆಗಳನ್ನು ನಾವು ಯಾವಾಗಲೂ ಎದುರಿಸ್ತಾ ಇದ್ದೀವಿ, ಅದರಿಂದ ನಮಗೊಂದು ರಿಲೀಫ್ ಬೇಕು ಅಂತ ಬಯಸುವಂಥವರು ಇದನ್ನು ಮಾಡ್ಕೊಳ್ಳಿ. ಎರಡೇ ಎರಡು ಲವಂಗವನ್ನು ತಗೊಂಡು ಯಾರಿಗೆ ಈ ಥರ ಅಂದರೆ ನಿಮ್ಮ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿರಬೇಕು, ಆದಾಯ ಹೆಚ್ಚಾಗಬೇಕು, ಖರ್ಚುಗಳು ಕಡಿಮೆ ಆಗಬೇಕು ಅಂತ ಬಯಸುವಂಥವರು ಈ ಪರಿಹಾರವನ್ನು ತಪ್ಪದೆ ಮಾಡ್ಕೊಂಡು ನೋಡಿ. ಭಾನುವಾರ ಮಾಡ್ಕೊಳ್ಬೇಕಾಗುತ್ತೆ. ಭಾನುವಾರ ನೀವು ಪ್ರತಿ ಭಾನುವಾರ ಮಾಡ್ಕೊಳ್ಳಿ, ಬಹಳ ಬದಲಾವಣೆ ಅನ್ನೋದಾಗುತ್ತೆ. 2 ಮೊಗ್ಗಿರುವಂಥ ಲವಂಗಗಳನ್ನು ನೀವು ತಗೊಂಡಿದ್ದೆ ನಿಮ್ಮ ತಲೆಯ ಸುತ್ತ 21 ಸಾರಿ ನೀವು ಸುತ್ತಕೊಳ್ಬೇಕಾಗುತ್ತೆ. ಕ್ಲಾಕ್ ವೈಸೇ ಅದನ್ನು ಸುತ್ತಕೊಂಡು ಒಂದು ಲೋಟ ತಗೊಂಡು ಅದರಲ್ಲಿ ನೀರು ಹಾಕ್ಬಿಟ್ಟು ಅದನ್ನು ನೀವು ಇಡಬೇಕು. ಈ ಪರಿಹಾರವನ್ನು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ನೀವು ನೀರಲ್ಲಿ ಹಾಕ್ಬಿಟ್ಟು ಅದನ್ನು ನಿಮ್ಮ ಬೆಡ್ರೂಮಲ್ಲಿ ಮಂಚದ ಕೆಳಗೆ ಇಡಬಹುದು. ಇಟ್ಬಿಟ್ಟು ಯಥಾವತ್ತಾಗಿ ಮಾರನೆಯ ದಿನ ನೀವೇನು ಮಾಡಬೇಕು ಅಂದರೆ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿಬಿಟ್ಟು ಇನ್ನು ನಾವು ಮನೆಯನ್ನು ಕ್ಲೀನಾಗಿ ಒರೆಸ್ಕೊಂಡು ಸ್ನಾನ ದೀಪ ಎಲ್ಲ ಮಾಡ್ತೀವಲ್ವ, ಆ ಥರ ನೀವು ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ಭಾನುವಾರ ಮಾತ್ರ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಇದು ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಬರಬೇಕು, ಅವರು ಆರೋಗ್ಯವಾಗಿರಬೇಕು, ನಮ್ಮ ಮಾತನ್ನು ಕೇಳಬೇಕು, ಈ ರೀತಿ ಬಯಸುವಂಥ ಪೇರೆಂಟ್ಸು ಕೂಡ ನೀವು ಮಕ್ಕಳ ಕೈಯಲ್ಲಿ ಸೂರ್ಯ ಭಗವಾನನಿಗೆ ಆ ದಿನ ಆರ್ಘ್ಯ ಬಿಡಿಸಿ ಅದರಲ್ಲಿ ನೀವೇನು ಒಂದು ಶುದ್ಧವಾದ ನೀರನ್ನು ಹಾಕಿಬಿಟ್ಟಿದ್ದೆ ಅವರಿಗೆ ಯಾವಾಗಲೂ ಅಷ್ಟೇ ಉತ್ತಮವಾದ ಜೀವನ ಕಲ್ಪಿಸಿ ಕೊಡೋದಕ್ಕೆ ನಿಮ್ಗೆ ಆಸೆ ಇರುತ್ತಲ್ವ, ಒಂದೊಂದು ಚಿಟಿಕೆ ಅರಿಶಿಣ ಹಾಕಿ ಸಾಕಾಗುತ್ತೆ. ಹಾಕಿಬಿಟ್ಟು ಅವ್ರ ಕೈಯಲ್ಲಿ ನೀವು ಇಡಿಸಿ. ಅದಾದ ಮೇಲೆ ಸಾಧ್ಯವಾದರೆ ನಿಮ್ಮ ಕೈಯಲ್ಲಿ ಮಾಡೋದಕ್ಕೆ ಗೋಧಿಯಿಂದ ಏನೇ ಒಂದು ಪದಾರ್ಥವನ್ನು ಮಾಡಬಹುದು. ಮಾಡಿಬಿಟ್ಟು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ಹಂಚೋದ್ರಿಂದ ಈ ರೀತಿ ಮಾಡ್ತಾ ಬರ್ತಾಯಿದ್ರೆ ನಾವು ನಿಜವಾಗ್ಲೂ ನಮ್ಮ ಮನೆಯಲ್ಲಿ ನಾವು ಆಶ್ಚರ್ಯ ಪಡುವ ರೀತಿಯಲ್ಲೇ ಒಂದು ಬೆಳವಣಿಗೆ ಅನ್ನೋದು ತಪ್ಪದೇ ಆಗುತ್ತೆ. ನಾವು ತುಂಬ ಡೌನ್ಫಾಲ್ ಆಗಿಬಿಟ್ವಿ, ಎಲ್ಲ ರೀತಿಯಲ್ಲೂ ಕಳ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲ ಸಮಸ್ಯೆಗಳು ಒಂದಾದ್ರ ಮೇಲೆ ಒಂದು ಬರ್ತಾಯಿದೆ. ನಮ್ಮ ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ನಮ್ಮನ್ನು ಕಂಡ್ರೆ ಅವ್ರಿಗಾಗೋದಿಲ್ಲ. ಯಾಕಂದರೆ ನಾವು ಈಗ ಏನೂ ಇಲ್ಲ ನಮ್ಮ ಹತ್ರ, ಇದ್ದಾಗ ಒಂದು ಕಾಲದಲ್ಲಿ ಎಲ್ಲ ಬರ್ತಾಯಿದ್ರು ಅಂತ ನಾವು ಹೇಳ್ತೀವಿ ನೋಡಿ. ಅಂಥವರೆಲ್ಲನೂ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸೂರ್ಯ ಭಗವಾನನಿಗೆ ಯಾರು ಆರ್ಘ್ಯ ಬಿಡ್ತಾರೆ ನೋಡಿ, ಅವರ ಹೆಸರು ಎಷ್ಟೇ ಒಂದು ಕಳಂಕ ಬಂದಿದೆ ಅಂತ ಹೇಳ್ತೀವಿ ನೋಡಿ. ನಮ್ಮ ತಪ್ಪೇ ಇಲ್ಲ, ಆದರೂ ಕೂಡ ಕಳಂಕ ಹೊತ್ಕೊಂಡಿದ್ದೀವಿ, ಸಮಸ್ಯೆಗಳ ಮೇಲೆ ಸಮಸ್ಯೆ ಜಾಸ್ತಿ ಆಗಿದೆ. ಈಗ ನಾನು ಏನು ಹೇಳಿದೆ ನೋಡಿ, ಎಲ್ಲ ರೀತಿಯ ಸಮಸ್ಯೆಗಳಿಂದ ಕೂಡ ಮುಕ್ತಿ ಸಿಗುತ್ತೆ ನಿಮಗೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ. ಅದಕ್ಕೆ ನಾವು ಯಾವುದೂ ಒಂದು ಖರ್ಚು ಮಾಡೋದಿಲ್ಲ, ದುಡ್ಡನ್ನು ವ್ಯರ್ಥ ಮಾಡೋದಿಲ್ಲ. ನಂಬಿಕೆ, ಶ್ರದ್ಧಾ, ಭಕ್ತಿ ಮಾತ್ರ ನಾವು ಇಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಲವಂಗದ ಪರಿಹಾರ ಮಾತ್ರ ಅದು ಭಾನುವಾರ ನೀವು ಮಾಡಿಕೊಂಡಿದ್ದೆ ಆದರೆ ಇವೆರಡೂ ಕೂಡ ಮಾಡ್ಕೊಳ್ಬಹುದು. ಅದು ಪಂಚಮಿ ಬೇರೆ ಕೂಡಿ ಬಂದಿದೆ ಸ್ನೇಹಿತರೆ, ಇನ್ನಷ್ಟು ಡಬಲ್ ಶಕ್ತಿ ಇರೋದ್ರಿಂದ ನೀವು ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗ ಅಂದರೆ ಬೇಗ ನಿಮಗೆ ಒಂದು ಆರಾಮಾಗಿ ಉತ್ತರ ಸಿಗುವಂಥದ್ದು. ಯಾಕಂದರೆ ಏನೇ ಒಂದು ಮಾಡ್ತಾಯಿದ್ದೀವಿ ಅಂದಾಗ ನಮಗೆ ಅದರ ಒಂದು ಸ್ಪಷ್ಟತೆ ಅನ್ನೋದು ಬೇಕಾಗುತ್ತೆ. ಎಲ್ಲ ರೀತಿಯ ಮಾರ್ಗಗಳು ನಮಗೆ ಮುಚ್ಚೋಗಿದೆ ಅನ್ನುವಾಗ ಒಂದು ಕಡೆಯಾದ್ರೂ ಆ ಬಾಗಿಲು ತೆರೆಯೋದಕ್ಕೆ ಈ ರೀತಿಯ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನಾಳೆ ಎರಡೂ ನಮಗೆ ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ನೀವು ಯಾವುದೇ ಒಂದು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಮಗೆ ಆ ತಾಯಿಯ ಆಶೀರ್ವಾದ ಸಿಗಬೇಕು ಅಂತ ಬಯಸುವಂಥವರಾದರೆ ಈ ಕಬ್ಬನ್ನು ಅಥವಾ ನೀವು ಬೆಲ್ಲವನ್ನು ಯಾರಿಗಾದರೂ ಗೆಣಸು, ಕಡಲೆಕಾಯಿ ಯಾರಿಗಾದರೂ ಬೇಕಾದರೆ ತಗೊಳ್ಬಹುದು ಸ್ನೇಹಿತರೆ. ಈ ಎಲ್ಲ ವಸ್ತುಗಳು ಅಂತಲ್ಲ, ಇದರಲ್ಲಿ ಯಾವುದಾದ್ರೂ ನೀವು ದಾನವಾಗಿ ಕೊಡಬಹುದು ಅಥವಾ ಯಾರಾದರೂ ಬಂದಾಗ ಅವ್ರಿಗೆ ಕೊಡಬಹುದು. ನಿಮ್ಮ ಮನೆಯಲ್ಲಿ ಇಟ್ಟು ಕೂಡ ತಾಯಿಯನ್ನು ನೆನೆಸ್ಕೊಳ್ತಾ ಒಂದು ದೀಪ ಹಚ್ಚಿ ಕೂಡ ಪೂಜೆಯನ್ನು ಮಾಡಬಹುದು. ಈ ರೀತಿಯ ಪದಾರ್ಥಗಳನ್ನು ನಾವು ಇಟ್ಟು ಆ ತಾಯಿಗೋಸ್ಕರ ಅಥವಾ ದಾನ ಮಾಡಿದಾಗ ನಮ್ಮ ಮನೆಯಲ್ಲಿ ಇನ್ನಷ್ಟು ಒಂದು ಉತ್ಪತ್ತಿ ಅನ್ನೋದು ಆಗುತ್ತೆ ಎಲ್ಲ ರೀತಿಯಲ್ಲೂ ಕೂಡ ಸ್ನೇಹಿತರೆ. ನಾವು ಈ ರೀತಿಯ ಸಣ್ಣ ಪುಟ್ಟದಾಗಿ ದಾನ ಮಾಡೋದ್ರಿಂದ ಬಡವರಾಗೋದಿಲ್ಲ, ತಗೊಂಡಿರುವಂಥವರು ದೊಡ್ಡ ಶ್ರೀಮಂತರಾಗೋದಿಲ್ಲ. ಆದರೆ ಅವರಿಗೆ ತುಂಬ ತೃಪ್ತಿಯಾಗುತ್ತೆ. ಆತ್ಮ ತೃಪ್ತಿಯಾದಾಗ ನಾವು ಚೆನ್ನಾಗಿರಬೇಕು ಅಂತ ಅವರು ಬಯಸ್ತಾರೆ ನೋಡಿ. ಆಗ ನಾವು ನಿಜವಾಗಲೂ ಏನೇ ಸಮಸ್ಯೆಗಳು ಬಂದರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆ ತಾಯಿಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಅದಕ್ಕೋಸ್ಕರ ಮಾಡಿ ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ಆ ತಾಯಿಯ ಆಶೀರ್ವಾದ ಸಿಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.